Mandya Mims ಆಸ್ಪತ್ರೆ ಎದುರು ಆಕ್ರೋಶ ಹೆಚ್ಚಾಗಿದೆ. ಈಗ ಮಿಮ್ಸ್ ಆಸ್ಪತ್ರೆ ಮುಂಭಾಗ ವಿವಿಧ ಸಂಘಟನೆಗಳಿಂದ ಪ್ರತಿಭಟನೆ. ವೈದ್ಯರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತವಾಗ್ತಾ ಇದೆ ನೋಡಿ. ವೈದ್ಯರ ಮೇಲೆ ಕ್ರಮ ವಹಿಸುವಂತೆ ಆಗ್ರಹಿಸಿ ಪ್ರತಿಭಟನೆ ಮಾಡಲಾಗ್ತಾ ಇದೆ. ಸ್ಥಳಕ್ಕೆ ಉಸ್ತುವಾರಿ ಸಚಿವ ಡಿಸಿ ಬರುವಂತೆ ಒತ್ತಾಯವನ್ನ ಮಾಡಲಾಗಿದೆ. ನನಗೊಬ್ಬಳೇ ಮಗಳಿದ್ದಿದ್ದು, ಈಗ ಆಕೆನೂ ಇಲ್ಲ, ಅಯ್ಯೋ ಅಂತ ಹೇಳಿ ಆ ತಾಯಿ ಗೋಗರಿತಾ ಇದೆ. ಈಗ ಪಾಪ ಮಿಮ್ಸ್ ಆಸ್ಪತ್ರೆ ಮುಂಭಾಗ ವಿವಿಧ ಸಂಘಟನೆಗಳು ಪ್ರತಿಭಟನೆ ಮಾಡ್ತಾ ಇದ್ದಾರೆ. ವೈದ್ಯರ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶವನ್ನ ವ್ಯಕ್ತಪಡಿಸಲಾಗ್ತಾ ಇದೆ. ವೈದ್ಯರ ಮೇಲೆ ಕ್ರಮ ವಹಿಸಬೇಕು ಅಂತ ಆಗ್ರಹಿಸಿ ಪ್ರತಿಭಟನೆ ನಡೀತಾ ಇದೆ. ಸ್ಥಳಕ್ಕೆ ಉಸ್ತುವಾರಿ ಸಚಿವ ಮತ್ತು ಜಿಲ್ಲಾಧಿಕಾರಿ ಬರಬೇಕು ಅನ್ನೋ ಒತ್ತಾಯ. ಮಗಳನ್ನ ನೆನೆಸ್ಕೊಂಡು ಸಾನ್ವಿ ತಾಯಿ ರಂಜಿತಾ ಕಣ್ಣೀರಿಡ್ತಾ ಇದ್ದಾರೆ. ಆಪರೇಷನ್ ಆದ ಬಳಿಕ ಮಗಳನ್ನ ಮಾತನಾಡಿಸಿದ್ರಂತೆ. ಆ ಸಂದರ್ಭದಲ್ಲಿ ಮಗಳೇ ಹೀಗಾಯ್ತಲ್ಲ ಅಂತ ಕಣ್ಣೀರು ಹಾಕಿದ್ದೆ. ಆಗ ಮಗಳು ಸಾನ್ವಿ ಬೇಗ ಹುಷಾರಾಗ್ತೀನಿ ಅಂದಿದ್ಲಂತೆ.
ಅವರು ಮುಗಿದು ಮೂಳೆ ಕ್ರಾಚ್ ಆಗಿತ್ತು, ಸ್ವಲ್ಪ ಮೂಳೆ ಬಿಟ್ಟಾಗಿತ್ತು, ಟೈಲ್ಸು ಬಿದ್ದೋಗಿ, ಟೈಲ್ಸ್ ಬಿದ್ದು ಮೂಳೆ ಬಿಟ್ಟೈತಲ್ವಾ.
ಏನಾಗಿ? ಹಾಂ.
ಬಿದ್ದೋದ ತಕ್ಷಣ ನಾವು Mandya ಮಾವಳಿಗೆ ಹೋದಾಗ ಎಕ್ಸ್ರೇ ತೆಗಿತ್ತು. ಯಾಕೆ ಒಂದು ಪ್ರೈವೇಟ್ ಡಾಕ್ಟರ್ ತೋರ್ದು ಎಕ್ಸ್ರೇ ತೆಗಿತಪ್ಪ, ನಮ್ಗೆ ನೋಡೋಕೆ ಬರಲ್ಲ ಇದಾದರು ಎಕ್ಸ್ರೇ ತೆಗಿಸ್ತು.
ಹ್ಞೂ ಹ್ಞೂ
ಎಕ್ಸ್ರೇ ತೆಗಿಸ್ಬಿಟ್ಟು ಅವರು ಮೂಳೆ ಬಿಟ್ಟೋಗ್ಬಿದ್ದೆ, ಇಲ್ಲ ಎಲ್ಲೂ ಬೇಡಿ Mandya ಕ್ಕೆ ಹೊರಟೋಗಿ ಅಂದರು.
ಹ್ಞೂ
ಗುರುವಾರ ದಿವಸ Mandya ಕ್ಕೆ ಬಂದು ಫುಲ್ಲು ಲ್ಯಾಬ್ ಇದೆಲ್ಲ ಮೆಡಿಕಲ್ ಎಲ್ಲ ಚೆಕ್ ಮಾಡ್ಸಿದ್ರು, ಬೇರೆ ಚೆಕಪ್ ಎಲ್ಲನೂ ರೆಡಿ ಮಾಡಿದ್ರು. ರೆಡಿ ಮಾಡಿಬಿಟ್ಟು ಇನ್ನು ಗಂಟೆ 9:30 10, 10:30, 9:30ರಿಂದ 8:45 ಅಲ್ಲಿ ಇದು ಕರ್ಕೋದಾಗ ಎಲ್ಲ ಆಪ್ರೇಟ್ ಥಿಯೇಟ್ರಿಗೆ 10:30 ನಮ್ಗೆ ವಾಪಸ್ ಮಗು ಕೊಟ್ಟರು.
ಹ್ಞೂ
ಆಗ ಮಗು ಆಕ್ಟಿವ್ ಚೆನ್ನಾಗಿತ್ತು, ಮನೆಗೂ ಇದು ವಾರ್ಡಿಗೆ ಬಂದಾಗಲೂ ಚೆನ್ನಾಗಿತ್ತು. ಬೆಳಗ್ಗೆ ಆಮೇಲೆ ಸ್ವಲ್ಪ ನಿದ್ದೆ ಮಾಡೋಕ್ಕೆ ಶುರುವಾಯಿತು.
ಹ್ಞೂ.
ನಿದ್ದೆ ಮಾಡೋಕ್ಕೆ ಶುರು ಆದಮೇಲೆ ಬೆಳಗ್ಗೆ ಬಂದು ನೀರು ಕುಡಿಸ್ಬಿಟ್ಟು ಸ್ವಲ್ಪ ಏನೋ ಕೊಡಿ ಅಂತಂದರು. 6 ಗಂಟೆಗೆ ಮುಗ್ಗ ನಿದ್ದೆ ಮಾಡಿ ಹೇಳಲಿಲ್ಲ. ಪುನಃ ಆಮೇಲೆ ಸ್ವಲ್ಪ ಹೊತ್ತು ಬಿಟ್ಟು ಒಂದು ಸಾರ್ ಹೋಗಿ ಸಿಸ್ಟ್ರುಗಳು ಇರ್ತಾರಲ್ಲ, ಸಿಸ್ಟ್ರುಗಳು ಹೇಳ್ದು ಸರ್ ಹಿಂಗೆ ಆಯ್ತೇ ಇದೆ ಅಂತ. ನೋಡಮ್ಮ ಇದು ಮಗ ಅಲ್ಲಿ ಹಿಂದೆ ಇದಾಗಿರ್ತಲ್ಲ, ಅದು ರಿಯಾಕ್ಷನ್ ಆಗಿರ್ತದೆ, ನೋಡಮ್ಮ ಸ್ವಲ್ಪ ಹೊತ್ತು ಇರಿ ಅಂತಂದರು. ಅದಾದಮೇಲೆ ಸ್ವಲ್ಪ ಪುನಃ ಒಂದು ಗಂಜಿ ತಂದು ಕೊಡಿ ಅಂದರು. ಗಂಜಿ ತಂದು ಕೊಟ್ಟರು, ಅದು ರಿಯಾಕ್ಷನ್ ಅನ್ನಿಲ್ಲ, ವಾಪಸ್ಸು ವಾಮಿಟ್ ಆಗ್ಬಿಡ್ತು. ನಾನು ಮಧ್ಯಾಹ್ನ ಒಂದು 10 ಗಂಟೆಯಿಂದ 8ರಿಂದ 8 9 ಗಂಟೆಯಿಂದ ಸಾಯಂಕಾಲ ಗಂಟು ಸಾರು ಇದು ಕರೆಸಿ, ಮಕ್ಕಳು ಡಾಕ್ಟ್ರ್ ಕರೆಸಿ, ಮಕ್ಕಳು ಡಾಕ್ಟ್ರ್ ಕರೆಸಿ, ಮಕ್ಕಳು ಡಾಕ್ಟ್ರ್ ಕರೆಸಿ ಅಂತ ಹೇಳಿದ್ರು. ಮಕ್ಕಳು ಡಾಕ್ಟ್ರು ಬರ್ತಾರೆ ಕಣಪ್ಪ ಬರ್ತಾರೆ, ಅವ್ರಿಗೆ ಅವ್ರು ಕೇಳ್ಕೋದು ಫೋನ್ ಮಾಡ್ಕೊಂಡು ಇವರೆಲ್ಲ ಇರೋರು ಇರ್ತಾರಲ್ಲ ಸರ್ ಟ್ರೈನಿಯವರು, ಟ್ರೈನಿ ಡಾಕ್ಟ್ರುಗಳು, ಮೆಡಿಕಲ್ ಡಾಕ್ಟ್ರುಗಳು, ಅವ್ರು ಕೇಳೋದು, ಅವರು ಒಂದು ತಂದು ಕೊಡೋದು, ಅದು ರಿಯಾಕ್ಷನ್ ಆಯ್ತಾ ಇಲ್ಲ, ಅದು ಸೆಟ್ ಆಗಿಲ್ಲ. ಅವರೊಬ್ಬರು ಮೇಡಮ್ ಬಂದರು. ಮೇಡಮ್ ಅವ್ರು ಬಂದ್ಬಿಟ್ಟು, ಅವರು ಟ್ರೈನಿಯವರೇ, ಯಾರ್ಯಾರು ಅಲ್ಲ, ಅವರು ಬಂದ್ಬಿಟ್ಟು ನೋಡಿ ಸರ್ ಹಿಂಗೆ ಇಲ್ಲೇ ಅಡ್ಮಿಟ್ ಮಾಡ್ಕೊತೀವಿ, ಸಿಸ್ಟ್ರ್ ತಾವು ಕೊಡಿ ಫೈಲ ಅಂತ. ಸಿಸ್ಟ್ರು ಅಲ್ಲಿ ಅಡ್ಮಿಟ್ ಮಾಡ್ಕೊಳ್ಳೋರು. ಗ್ಲೂಕೋಸ ಒಂದು ಹಾಕೋರು, ಪುನಃ ಅದಕ್ಕೂ ಇಂಜೆಕ್ಷನ್ ಹಾಕೋರು, ಪುನಃ ಗ್ಲೂ ಎರಡನೇದು ಹಾಕೋರು, ಮೂರನೇದು ಹಾಕೋರು, ಮೂರು ಹೋಯ್ತು.
4ನೇ ಒಂದು ಇಂಜೆಕ್ಷನ್ ಒಂದು ಇದು ಗ್ಲೂಕೋಸ್ ಹಾಕೋರು ಫೈನಲ್. ಆಗ 3:45 4 ಗಂಟೆ ಟೈಮು, 4 ಗಂಟೆ ಟೈಮ್ ಆಗ್ತಾ ಒಂದು ಬಂದು ಒಂದು ಡ್ರಾಪ್ಸ್ ಒಳಕ್ಕೆ ಒಂದು ಇದು ಹಾಕೋರು. ಒಳಕ್ಕೆ ಹಾಕ್ತಾ ಒಂದು 15 ನಿಮಿಷ ಮಗು ಅಷ್ಟರಲ್ಲೂ ಚೆನ್ನಾಗಿದೆ. 15 ನಿಮಿಷ 20 ನಿಮಿಷ 10ರಿಂದ 15 ನಿಮಿಷದೊಳಗೆ ಮಗು ನಮಗೂ ಅದಕ್ಕೂ ನಮಗೂ ಸಂಬಂಧ ಇಲ್ದಂಗೆ ಆಗೋಯ್ತು. ಏನೋ ಪ್ರಜ್ಞೆ ಇಲ್ಲ ಮಗುಗೆ, ಪ್ರಜ್ಞೆ ಇಲ್ಲ, ಪ್ರಜ್ಞೆ ಇಲ್ದಂಗೆ ಆಯ್ತಲ್ವಾ ಸರ್. ಹಿಂಗೆ ಮಗ ಒಂದ್ಸರಿ ಎದ್ದು ಎದ್ದು ಕುಣಿತಾ ಇದೆ, ಎದ್ದು ಎದ್ದು ಕುಣಿತಾ ಇದೆ ಹೇಳಿ ಸರ್ ಅಂತಂದು ಅವ್ರು ಬಂದು ಮಗು ಜಿಂಟ್ತಾರೆ ಪಣ್ತಾರೆ, ಮಗ ಇದು ಮಾಡ್ತಾ ಇಲ್ಲ, ಈಗ ಎಚ್ಚರನೇ ಆಯ್ತಾ ಇಲ್ಲ. ಆಮೇಲೆ ನೀವು ಹೊರಗಡೆ ಇರಪ್ಪ ಅಂದರು. ಯಾಕೆ ಸರ್ ಅಂತಂದೆ. ನೀವು ಹೊರಗಡೆ ಇರಪ್ಪ ಅಂದರು. ಯಾಕೆ ನಾವು ಏನೋ ಟ್ರೀಟ್ಮೆಂಟ್ ಕೊಡ್ಬೇಕು, ಯಾಕೆ ಏನಾಗಿದೆ, ಏನಾಗಿದೆ ಹೇಳಿ ಸರ್ ಅಂದರು. ಒಂದ್ಸಲ ಅಂದರು ಶುಗರು ಇದಾಗಿದೆ ಅಂದರು, ಶುಗರು ಮಗುಗೆ ಶುಗರ್ ಇದಾಗ್ಬಿಟ್ಟದೆ, ನೀರಿನ ಅಂಶ ಕಡಿಮೆ ಆಗದೆ ಅಂದರು. ಒಂದ್ಸಲ ಅಂದರು BP down ಆಗದೆ ಅಂದರು. ಇಷ್ಟೆಲ್ಲ ಹೇಳಿದ್ರು. ನಮಗೆ ಏನೋ ಇರ್ಬೋದು ಅಂದ್ಬಿಟ್ಟು ಯಾಕೆ ಸರ್ ಇಷ್ಟೊಂದು ನೀರು ಗ್ಲೂಕೋಸ್ ಕೊಡ್ತಿದ್ರಿ, ನೀರಿನ ಅಂಶ ಹೆಂಗೆ ಕಡಿಮೆ ಆದತ್ತ? ಗ್ಲೂಕೋಸ್ ಕೊಡ್ತಿದ್ಮೇಲೆ ನೀರಿನ ಅಂಶ ಹೆಂಗೆ ಕಾಣೋದು ಕಡಿಮೆ ಆದದ್ದು, ನೀರಿನ ಅಂಶನೇ ಜಾಸ್ತಿ ಆಯ್ತಮ್ಮಂತ ಅಂತ ನಾವು ಕೇಳ್ದೋ. ಸರ್ ನಿಮ್ಗೇನು ಗೊತ್ತಾಗಲ್ಲ ಸರ್ ಹೊರಗಡೆ.
ಎಸ್, ಇದೇ ವಿಚಾರಕ್ಕೆ ಸಂಬಂಧಪಟ್ಟಂತೆ ಮತ್ತಷ್ಟು ಅಪ್ಡೇಟ್ಸ್ ಕೊಡ್ತಾರೆ ನಮ್ಮ mandya ರಿಪೋರ್ಟರ್ ರಘು. ರಘು, ಆ ಸಾನ್ವಿ ಅನ್ನೋ ಬಾಲಕಿಗೆ ಮೊದಲು ಏನಾಗಿತ್ತು, ಅದಾದ ನಂತರ ಯಾವಾಗ ಆಕೆಯನ್ನು ಆಸ್ಪತ್ರೆಗೆ ದಾಖಲು ಮಾಡಲಾಗಿತ್ತು, ಅದಾದ ನಂತರ ಏನಾಯಿತು, ಸಂಪೂರ್ಣವಾಗಿ ಡೀಟೇಲ್ಸ್ ಕೊಡ್ತಾ ಹೋಗೋದಾದ್ರೆ.
ಏನು mandya ದಲ್ಲಿ ಕಳೆದ ಒಂದು ವಾರದ ಹಿಂದಷ್ಟೇ ಕೂಡ ಏನು ಟ್ರಾಫಿಕ್ ಪೊಲೀಸರ ಎಡವಟ್ಟಿಗೆ ಒಂದು ಅಮಾಯಕ ಪುಟ್ಟ ಬಾಲಕು ಮೃತಪಟ್ಟಿತ್ತು. ಇದೀಗ mandya ಮಿಮ್ಸ್ ವೈದ್ಯರ ಎಡವಟ್ಟಿನಿಂದ ಈಗ ಮತ್ತೊಂದು 7 ವರ್ಷದ ಬಾಲಕಿ ಕೂಡ ಈಗ ಸಾವಿಗೀಡಾಗಿರುವಂತಹ ಒಂದು ಹೃದಯ ವಿದ್ರಾವಕ ಘಟನೆ ಈಗ mandya ದಲ್ಲಿ ನಡೆದಿರುವಂತದ್ದು. ಈ ಒಂದು ಘಟನೆಯಿಂದ ಎಲ್ಲೋ ಒಂದು ಕಡೆ ಈಗ ಈ ಚಿಕ್ಕ ಚಿಕ್ಕ ಪುಟ್ಟ ಬಾಲಕ ಬಾಲಕಿಯರು ಕೂಡ ಮೃತರಾಗ್ತಿರುವಂತದ್ದು ಈಗ ಪೋಷಕರಲ್ಲಿ ಆತಂಕ ತಂದಿರುವಂತದ್ದು. ಏನು mandya ಜಿಲ್ಲೆ ಮಳವಳ್ಳಿ ತಾಲೂಕಿನ ನೆಲ್ಲೂರು ಗ್ರಾಮದ ಸಂಜನಾ ಅಲಿಯಾ ಸಾನ್ವಿ ಎನ್ನುವಂತ 7 ವರ್ಷದ ಬಾಲಕಿಯನ್ನ ಗುರುವಾರ ಅಷ್ಟೇ ಕೂಡ ಬಾಲಕಿಯ ಕಾಲಿನ ಮೇಲೆ ಟೈಲ್ಸ್ ಬಿದ್ದು ಗಾಯ ಆಗಿತ್ತು ಅನ್ನೋ ಕಾರಣಕ್ಕೋಸ್ಕರ ಈತನ ಪೋಷಕರು ಏನು ಲಿಂಗರಾಜು ಮತ್ತೆ ಏನು ರಂಜಿತ್ ಎನ್ನುವ ದಂಪತಿಯವರನ್ನ mandya ದ ಮಿಮ್ಸ್ ಆಸ್ಪತ್ರೆಗೆ ಕರೆತಂದಿರ್ತಾರೆ. ಈ ಒಂದು ವೇಳೆ ಆಕೆ ಬಾಲಕಿಯ ಕಾಲಿನಲ್ಲಿ ಒಂದು ಮೂಳೆ ಮುರಿದಿರುವಂತದ್ದನ್ನ ಕಂಡು ಇದನ್ನ ಆಪರೇಷನ್ ಮಾಡಬೇಕು ಅಂತ ಹೇಳಿ ಅಲ್ಲಿನ ಆಸ್ಪತ್ರೆ ಕೂಡ ತಿಳಿಸಿ ಆಸ್ಪತ್ರೆಯಲ್ಲಿ ಈ ಬಾಲಕಿಯ ಆಪರೇಷನ್ ಕೂಡ ಮಾಡಿರ್ತಾರೆ. ಆದ್ರೆ ಇದೀಗ ಆ ಬಾಲಕಿ ಏನೋ ಒಂದು ವ್ಯತಿರಿಕ್ತವಾದಂತಹ ಇದನ್ನ ನೀಡುವಂತಹ ಚಿಕಿತ್ಸೆ ನೀಡುವ ಕಾರಣಕ್ಕಾಗಿ ಮೃತಪಟ್ಟಿರುವ ಬಗ್ಗೆ ಈಗ ಪೋಷಕರು ಗಂಭೀರ ಆರೋಪವನ್ನ ಮಾಡಿ mandya ಮಿಮ್ಸ್ ವೈದ್ಯರ ನಿರ್ಲಕ್ಷ್ಯದಿಂದ ತಮ್ಮ ಮಗು ಮೃತಪಟ್ಟಿದೆ ಅಂತ ಹೇಳಿ ಈಗ ಗಂಭೀರ ಆರೋಪವನ್ನ ಮಾಡ್ತಿದ್ದಾರೆ. ಇದರಿಂದಾಗಿ ಎಲ್ಲೋ ಒಂದು ಕಡೆ ಈಗ ಮಿಮ್ಸ್ ವೈದ್ಯರ ಎಡವಟ್ಟಿಗೆ ಈ ಮಗು ಬಲಿಯಾಯ್ತಾ ಎನ್ನುವ ಪ್ರಶ್ನೆ ಕೂಡ ಮೂಡ್ತಾ ಇದೆ. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈಗಾಗಲೇ ಕೂಡ ಈ ಒಂದು ಬಾಲಕಿಯ ಸಾವಿಗೆ ಕಾರಣವಾದ ವಿರುದ್ಧ ಕ್ರಮವನ್ನು ಜರುಗಿಸಬೇಕು ಮತ್ತೆ ಈ ಬಾಲಕಿಯ ಸಾವಿಗೆ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಈಗ ಜಿಲ್ಲೆಯ ಹಲವು ವಿವಿಧ ಸಂಘಟನೆಗಳು ಕೂಡ ಈಗ ಪ್ರತಿಭಟನೆಯನ್ನ mandya ದ ಮಿಮ್ಸ್ ಆಸ್ಪತ್ರೆ ಮುಂದೆ ಮಾಡ್ತಾ ಇದ್ದಾರೆ. ಏನು ಈ ಒಂದು ಘಟನೆಯಿಂದ ಸಾಕಷ್ಟು ಪೋಷಕರಿಗೂ ಕೂಡ ಆತಂಕ ಉಂಟಾಗಿದೆ. ಜೊತೆಗೆ ಪೋಷಕರು ಇದ್ದಂತ ಒಬ್ಬಳೇ ಮಗಳನ್ನು ಕೂಡ ಈಗ ಮಿಮ್ಸ್ ವೈದ್ಯರ ಒಂದು ಎಡವಟ್ಟಿನಿಂದ ನಿರ್ಲಕ್ಷ್ಯದ ಚಿಕಿತ್ಸೆಯಿಂದಾಗಿ ಈ ಮಗು ಮೃತಪಟ್ಟಿದೆ. ಹಾಗಾಗಿ ಈ ಒಂದು ಪ್ರಕರಣದಲ್ಲಿ ಚಿಕಿತ್ಸೆ ಕೊಟ್ಟಿದ್ದಂತ ವೈದ್ಯರ ವಿರುದ್ಧ ಕ್ರಮ ಜರುಗಿಸಬೇಕು ಮತ್ತೆ ಇವರಿಗೆ ಪರಿಹಾರ ಏನು ಈ ಮೃತ ದಂಪತಿ, ಈ ಮಗುವಿನ ದಂಪತಿಗಳಿದ್ದಾರೆ, ಅವರಿಗೆ ಕೂಡ ಪರಿಹಾರವನ್ನು ಕೊಡಬೇಕು ಅಂತ ಹೇಳಿ ಈಗ ಪ್ರತಿಭಟನೆಯನ್ನು ಮಾಡುವ ಮೂಲಕ ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಎಲ್ಲೋ ಒಂದು ಕಡೆ ಈ ಒಂದು ಪ್ರಕರಣ ಕೂಡ ಸಾಕಷ್ಟು ಗಂಭೀರತೆಯನ್ನ ಪಡ್ಕೊಳ್ತಾ ಇದೆ. ಹೀಗಾಗಿನೇ ಈಗ ಸಾಕಷ್ಟು ಪ್ರತಿಭಟನೆಗಳು ಕೂಡ ನಡೀತಾ ಇರುವಂತದ್ದು. ರಾಮ್.
ರಘು, ಸಾಮಾನ್ಯವಾಗಿ ಪ್ರತಿನಿತ್ಯ ಪ್ರತಿಯೊಬ್ಬರಿಗೂ ಕೂಡ ಏನೋ ಒಂದು ಗಾಯ ಆಗ್ತಾನೆ ಇರುತ್ತೆ. ಮೂಳೆ ಮುರಿಯೋದು ಕಾಮನ್. ಈಗ ಎಲ್ಲಾದರೂ ಬೈಕ್ ಮೇಲೆ ಬಿದ್ದರೆ, ಇನ್ನು ಸ್ಪೋರ್ಟ್ಸ್ಮನ್ಗಳು ಆಗಾಗ ಬಿದ್ದು ಪೆಟ್ಟ ಮಾಡ್ಕೊಳ್ತಾನೆ ಇರ್ತಾರೆ. ಏಕಾಏಕಿಯಾಗಿ ಮೂಳೆ ಮುರಿದ್ರೆ ಸತ್ತೋಗೋ ಚಾನ್ಸಸ್ ಇರುತ್ತಾ? ಸಾಧ್ಯನೇ ಇಲ್ಲ. ಈ ಮಗು ಸಾವಿಗೆ ಅಫ್ಕೋರ್ಸ್ ಇಲ್ಲಿ ಬಹಳ ಸ್ಪಷ್ಟವಾಗಿ ಮೇಲ್ನೋಟಕ್ಕೆ ಗೊತ್ತಾಗ್ತಾ ಇದೆ ವೈದ್ಯರ ನಿರ್ಲಕ್ಷ್ಯನೇ ಕಾರಣ ಅಂತ ಹೇಳಿ. ಇದ್ರ ಬಗ್ಗೆ ಆ ಆಸ್ಪತ್ರೆಯ ವೈದ್ಯರಾದ್ರೂ ಪ್ರತಿಕ್ರಿಯೆ ಕೊಟ್ಟಿಲ್ವಾ?
ಎಸ್ ರಾಮ್, ಈಗ ಏನು ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಾಲಕಿಯ ಕಾಲಿಗೆ ಗಾಯ ಆದ್ರೆ ಬಾಲಕಿಯ ಪ್ರಾಣಕ್ಕೆ ಹೇಗೆ ಅಪಾಯ ಆಗುತ್ತೆ ಅನ್ನೋ ಪ್ರಶ್ನೆಗಳು ಕೂಡ ಕೇಳುವ ಈ ಪೋಷಕರಿಂದ ಕೇಳಿ ಬರ್ತಿರುವಂತದ್ದು. ಪೋಷಕರಿಗೂ ಕೂಡ ಭಯವನ್ನ ಬಳಸಿ ಇವರು ನಿಮ್ಮ ಮಗುವಿಗೆ ಶುಗರ್ ಇತ್ತು ಮತ್ತೆ ನಾವು ಕೊಟ್ಟಂತ ಚಿಕಿತ್ಸೆ ಸರಿಯಾಗಿತ್ತು ಅಂತ ಹೇಳಿ ಅವರಿಗೆ ಬೆದರಿಸಿ ಎದುರಿಸಿ ಅವರಿಗೆ ಆಪರೇಷನ್ ಮಾಡಬೇಕಾದ್ರೂ ಕೂಡ ಸಹಿಯನ್ನ ಹಾಕಿಸ್ಕೊಂಡಿದ್ದಾರೆ ಅಂತ ಹೇಳಿ ಈಗ ಪೋಷಕರು ಕೂಡ ಗಂಭೀರವಾದ ಆರೋಪವನ್ನ ಮಾಡ್ತಾ ಇದ್ದಾರೆ. ಜೊತೆಗೆ ಈ ಒಂದು ಪ್ರಕರಣದಲ್ಲಿ ಕೂಡ ವೈದ್ಯರ ನಿರ್ಲಕ್ಷ್ಯತೆ ಎದ್ದು ಕಾಣ್ತಾ ಇದ್ರು ಕೂಡ ವೈದ್ಯರು ಮಾತ್ರ ನಾವು ಯಾವುದೇ ರೀತಿಯಲ್ಲೂ ಚಿಕಿತ್ಸೆಯಲ್ಲಿ ಲೋಪ ಮಾಡಿಲ್ಲ ಅಂತ ಹೇಳಿ ಒಂದು ಸ್ಪಷ್ಟನೆ ಕೊಡ್ಲಿಕ್ಕೆ ಮುಂದಾಗ್ತಾ ಇದ್ದಾರೆ. ಆದ್ರೆ ಪ್ರಗತಿಪರ ಸಂಘಟನೆಗಳು ಸೇರಿದಂತೆ ಪೋಷಕರು ಮಾತ್ರ ಗಂಭೀರ ಆರೋಪವನ್ನ ಇದು ಈ ಒಂದು ಪ್ರಕರಣದಲ್ಲಿ ನಿಜಕ್ಕೂ ಕೂಡ ವೈದ್ಯರ ಒಂದು ನಿರ್ಲಕ್ಷ್ಯದಿಂದಲೇ ನಮ್ಮ ಮಗು ಸಾವನ್ನಪ್ಪಿರುವಂತದ್ದು. ಯಾಕೆಂದ್ರೆ ಕಾಲಿನ ಮೂಳೆ ಮುರಿದಂತ ಸಂದರ್ಭದಲ್ಲಿ ಇವರು ಕೇವಲ ಕಾಲಿನ ಮೂಳೆಯನ್ನು ನೋಡ್ಬೇಕಿತ್ತು, ಅದನ್ನ ಬಿಟ್ಟು ಇವರು ಮಗುವಿಗೆ ಇಲ್ಲ ಸಲ್ಲದ ಇದನ್ನ ಚಿಕಿತ್ಸೆಯನ್ನು ನೀಡಿ ಮಗುವಿಗೆ ಸಾವಿಗೆ ಕಾರಣ ಆಗಿದ್ದಾರೆ ಅನ್ನೋ ಆರೋಪವನ್ನು ಕೂಡ ಈಗ ಮಾಡಿರುವಂತದ್ದು ಆರೋಪ ಕೂಡ ಮಾಡ್ತಿದ್ದಾರೆ. ಹೀಗಾಗಿನೇ ಈ ಒಂದು ಪ್ರಕರಣದಲ್ಲಿ ಸತ್ಯಾಸತ್ಯತೆ ತಿಳಿಲಿಕ್ಕೆ ಈಗಾಗಲೇ ಕೂಡ ಪ್ರಗತಿಪರ ಸಂಘಟನೆಗಳು ತನಿಖೆ ಆಯೋಗ ಮಾಡಲೇಬೇಕು. ಮತ್ತೆ ಸ್ಥಳಕ್ಕೆ ಸಚಿವರು ಸೇರಿದಂತೆ ಜಿಲ್ಲಾಡಳಿತದ ಅಧಿಕಾರಿಗಳು ಕೂಡ, ಜಿಲ್ಲಾಡಳಿತದ ಅಧಿಕಾರಿಗಳನ್ನು DC ಅವರು ಕೂಡ ಬಂದು ಇದನ್ನ ಪ್ರಕರಣ ತನಿಖೆ ಮಾಡಬೇಕು ಅಂತ ಹೇಳಿ ಈಗ ಒತ್ತಾಯವನ್ನ ಮಾಡ್ತಿರುವಂತದ್ದು. ರಾಮ್.
ಓಕೆ, ಮತ್ತೊಂದು ಕಡೆ ಈಗ ಜಿಲ್ಲಾಧಿಕಾರಿಗಳು ಜೊತೆಗೆ ಜಿಲ್ಲಾ ಉಸ್ತುವಾರಿ ಸಚಿವರು ಬರಬೇಕು ಅನ್ನೋದು ಪ್ರತಿಭಟನಾಕಾರರ ಒತ್ತಾಯ. ಸೊ ಇದರ ಬಗ್ಗೆ ಅಲ್ಲಿನ ಜಿಲ್ಲಾ ಉಸ್ತುವಾರಿ ಸಚಿವರು ಚಲುವರಾಯಸ್ವಾಮಿ ಅವರು ಏನಾದರೂ ಪ್ರತಿಕ್ರಿಯೆ ಕೊಟ್ಟಿದ್ದಾರಾ? ಅವರು ಬರುವಂತ ಸಾಧ್ಯತೆ ಏನಾದರೂ ಇದೆಯಾ?
ಸದ್ಯಕ್ಕೆ ಈ ಒಂದು ಪ್ರಕರಣವನ್ನ ಈಗಾಗಲೇ ಕೂಡ ಪ್ರತಿಭಟನಾಕಾರರಿಂದಲೂ ಕೂಡ ಈಗ ಜಿಲ್ಲಾಡಳಿತ ಸಮಸ್ಯೆಯನ್ನು ತಿಳ್ಕೊಂಡಿದೆ. ಜೊತೆಗೆ ಜಿಲ್ಲಾಧಿಕಾರಿಗಳು ಬರಬೇಕು ಅಂತ ಹೇಳಿ ಈಗ ಹೇಳ್ತಿರೋದ್ರಿಂದ ಜಿಲ್ಲಾಧಿಕಾರಿಗಳು ಕೂಡ ಸ್ಥಳಕ್ಕೆ ಬರುವಂತ ಸಾಧ್ಯತೆ ಇದೆ. ಜೊತೆಗೆ ಪ್ರತಿಭಟನೆಯಲ್ಲಿ ಏನೀಗ ಜಿಲ್ಲಾ ಉಸ್ತುವಾರಿ ಸಚಿವರನ್ನ ಈಗಾಗಲೇ ಕೂಡ ಅಲ್ಲಿನ ಕಾಂಗ್ರೆಸ್ ನಾಯಕರು ಕೂಡ ಅವರಿಗೆ ಮಾಹಿತಿಯನ್ನು ನೀಡಿದ್ದಾರೆ. ಸದ್ಯಕ್ಕೆ ಜಿಲ್ಲಾ ಉಸ್ತುವಾರಿ ಸಚಿವರು ಬೆಂಗಳೂರಿನಲ್ಲಿ ಇರೋ ಕಾರಣಕ್ಕಾಗಿ ಅವರು ಬರ್ತಾ ಇಲ್ಲ. ಸದ್ಯ ಅವರ ಮಾಹಿತಿಗಳ ಏನು ಹೋರಾಟಗಾರರ ಒಂದು ಬೇಡಿಕೆ ಏನಿದೆ, ಜೊತೆಗೆ ಅವರ ಒಂದು ಏನಿದೆ ಅದನ್ನ ಆಲಿಸಲಿಕ್ಕೆ ಸ್ಥಳೀಯ ಜಿಲ್ಲಾಡಳಿತಕ್ಕೆ ಸೂಚನೆಯನ್ನು ಕೂಡ ಕೊಟ್ಟಿರುವಂತದ್ದು. ಹಾಗಾಗಿನೇ ಕೂಡ ಈ ಒಂದು ಪ್ರಕರಣವನ್ನ ಈಗ ಜಿಲ್ಲಾಡಳಿತ ತನಿಖೆ ಮಾಡಿಸಲಿಕ್ಕೆ ಕೂಡ ಮುಂದಾಗುತ್ತ ಅನ್ನೋದನ್ನು ಕಾದು ನೋಡ್ಬೇಕಾಗಿರುವಂತದ್ದು Ram.
Okay okay, thank you Raghu ತಮ್ಮೆಲ್ಲ ಮಾಹಿತಿಗಾಗಿ. ಹೊಟ್ಟೆ ಉರಿಯುತ್ತೆ ಇಂಥ ಘಟನೆಗಳನ್ನೆಲ್ಲ ನೋಡಿದಾಗ. ಬಡ ಕುಟುಂಬ ರೀ ಅದು. ಆ ತಂದೆ ತಾಯಿಗಳನ್ನ ನೋಡಿ, ಆ ತಾಯಿಯ ಗೋಳಾಟ ನೋಡಿ, ಅದನ್ನು ಕಾಲು ಮುರಿದೋಗಿದೆ, ಮೂಳೆ ಮುರಿದೋಗಿದೆ ಅನ್ನೋ ಕಾರಣಕ್ಕೆ ಆ ಮಗುವನ್ನು ಆಸ್ಪತ್ರೆಗೆ ಕರ್ಕೊಂಡು ಬಂದರೆ ಮಗುವಿನ ಹೆಣ ಕೊಟ್ಟಿದ್ದಾರೆ ತಂದೆ ತಾಯಿಗೆ, ಮಗುವಿನ ಮೃತದೇಹವನ್ನು ಕೊಟ್ಟಿದ್ದಾರೆ ರೀ. ಹೊಟ್ಟೆ ಉರಿಯಲ್ವಾ? ವೈದ್ಯೋ ನಾರಾಯಣ ಹರಿ ಅಂತೀವಿ ನಾವು. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ವೈದ್ಯರನ್ನು ಹೆಂಗಪ್ಪ ನಂಬೋದು ಅನ್ನೋ ಪರಿಸ್ಥಿತಿ, ಅನ್ನೋ ಒಂದು ಪರಿಸ್ಥಿತಿ ನಿರ್ಮಾಣ ಆಗಿದೆ. ಹೆಂಗಪ್ಪ ಈ ಡಾಕ್ಟರ್ಗಳನ್ನು ನಂಬೋದು ಅಂತ ಹೇಳಿ. ಮೊನ್ನೆನೂ ಕೂಡ ಇಂಥದ್ದೇ ಘಟನೆ ಆಗಿತ್ತು ಬೆಂಗಳೂರಲ್ಲಿ, ಈಗ mandyaದಲ್ಲಿ. ಪೇಷಂಟ್ಗಳು ಹೋದಾಗ ಅವರನ್ನ ಹೆಂಗೆ ಟ್ರೀಟ್ ಮಾಡಬೇಕು ಅನ್ನೋದು ಗೊತ್ತಾಗಲ್ವಾ ಅಂತ ಇವ್ರಿಗೆ.